ಒಂದು ಕುಟುಂಬಕ್ಕೆ, ಒಂದು ಸಂಸಾರಕ್ಕೆ ಕನಿಷ್ಠ ಪಕ್ಷ ಒಂದು ವರ್ಷಕ್ಕೆ ನಲವತ್ತರಿಂದ ನಲವತ್ತೈದು ಸಾವಿರ ಕೊಡ್ತೀವಿ. ಇದು ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ಗ್ಯಾರಂಟಿ ಇದು. ಆದ್ರೆ ಇವತ್ತು ಬೇರೆ ಪಕ್ಷಗಳಿದಾವಲ್ಲ, ನಮ್ಮ ಗ್ಯಾರಂಟಿ ಕದ್ಬಿಟ್ಟಿದ್ದಾರೆ. ನಮ್ಮ ಗ್ಯಾರಂಟಿ ಕದ್ಬಿಟ್ಟು ಇವತ್ತು ಪೇಪರ್ ಟಿವಿಯಲ್ಲಿ Modi guarantee, Modi guarantee, Modi guarantee ಅಂತ ಆಗ್ತದೆ. ಅಮ್ಮ, ನೀವ್ ಹೇಳ್ರಿ ತಾಯಿ, ಈ ದೇಶದಲ್ಲಿ ಮೋದಿ ಗೆಲ್ಲಕ್ಕೆ ಮೊದಲು ನಾಲ್ಕು ಮಾತುಗಳನ್ನು ಹೇಳಿದ್ದ. ಮೇರಾ ದೇಶವಾಸಿಯೋ, ಮೇರಾ ಭಾಯೋ, ಮೇರಾ ಬೆಹನೋ. అర్థమైతుందమ్మా? మేరా బాయో అంటే మా తమ్ముళ్ళారా, మేరా బెహనో అంటే మా అక్షల్లారా, మేరా దేశవాసియో అంటే మా ದೇಶವಿರ್ತಕ್ಕಂಥ ಎಲ್ಲ ಪ್ರಜೆಗಳೇ, ನನ್ನನ್ನು ನಂಬಿ ನಾನು ಐವತ್ತಾರು ಇಂಚಿನ ಮೋದಿ, ಐವತ್ತಾರು ಇಂಚಿನ ಮೋದಿ, ನಾನು ಗೆದ್ದರೆ ನಿಮ್ಮ ಏನು ಬ್ಲ್ಯಾಕ್ ಮನಿ ಇಟ್ಟಿದ್ದಾರ ಸಾಹುಕಾರರು, ಆ ಹಣವನ್ನೆಲ್ಲ ತಗೊಂಬಂದು ನಿಮ್ಮೆಲ್ಲರ ಬಡವರ ಖಾತೆಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು. ಆ ಖುಷಿ ಆಗಿದ್ದು ಆಗಿದ್ದೆ. ಜೀರೋ ಅಕೌಂಟ್ ಮಾಡೋದಕ್ಕೆ ಬ್ಯಾಂಕ್ ಮುಂದೆ ಕ್ಯೂ. ನಾನ್ ಕೇಳಿದೆ ಒಂದ್ಸರಿ, ಏನಮ್ಮ ಇಲ್ಲಿ ನಿಂತ್ಕೊಂಡಿರೋ ಕ್ಯೂ ಏನಕ್ಕಂತೆ? ಹಳೆಯ ಸುಮ್ಮನೆ ನೋವು, ಕಾಂಗ್ರೆಸ್ ಏನೂ ಮಾಡಿಲ್ಲ, ಮೋದಿ ಬಂದ್ರೆ ಈಗ ಹದಿನೈದು ಸಾವಿರ ಆಗ್ತಾರಂತೆ, ಅಕೌಂಟ್ ಮಾಡಿಸ್ತಾ ಇದೀವಿ, ಅಕೌಂಟ್ ಜೀರೋ ಹದಿನೈದು ಲಕ್ಷ ಜೀರೋ ಅಕೌಂಟ್ ಮಾಡಿಸ್ತಾ ಇದ್ದೀವಿ. ಅಕೌಂಟ್ ಖುಷಿಯಾಗಿ ಮಾಡಿದ್ರು. ನೀವು ಜೀರೋ ಅಕೌಂಟ್ ಮಾಡಿದಕ್ಕೆ ಹದಿನೈದು ರೂಪಾಯಿ ಹಾಕ್ಲಿಲ್ಲ. ನೀವು ಸಣ್ಣ ಪಟ್ಟ ಕೂಲಿ ಮಾಡಿ ಐದು ರೂಪಾಯಿ ಹಾಕಿದ್ರೆ ಅದು ಗುಳುಂ. ಹೆಂಗೆ ಗುಳುಂ ಹೇಳಿ? ಬ್ಯಾಂಕ್ ಅವರ ಮೈಂಟೆನೆನ್ಸ್ ಚಾರ್ಜ್ ಅಂತೇಳಿ ಆ ಹಣ ಕೂಡ ಕಟ್. ಅದೇನಮ್ಮ ಹದಿನೈದು ಲಕ್ಷ ಬಂತ ಅಕೌಂಟ್ಗೆ? ಬರ್ಲಿಲ್ಲ. ಗ್ಯಾಸ್ ಫ್ರೀ ಮಾಡ್ತೀನಿ ಅಂದ, ಮಾಡಿದ್ನಾ? ಮಾಡ್ಲಿಲ್ಲ. ಈ ಓದ್ಕೊಂಡ್ರವ್ರಿಗೆ ತಿಂಗಳು ವರ್ಷ ಇದು ವರ್ಷಕ್ಕೆ ಎರಡು ಕೋಟಿ ಕೆಲಸ ಕೊಡ್ತೀನಿ ಅಂದ, ಕೊಟ್ನಾ? ಕೊಡ್ಲಿಲ್ಲ. ಬ್ಲ್ಯಾಕ್ ಮನಿ ಬರ್ಲಿಲ್ಲ. ಈ ರೈತರಿಗೆ, ಬಡವರಿಗೆ ಒಂದು ರೂಪಾಯಿ ಹಾಕ್ಲಿಲ್ಲ. ಒಂದೇ ಒಂದು ಸಾಲ ಮನ್ನಾ ಮಾಡಲಿಲ್ಲ ರೈತರಿಗೆ, ಹೆಣ್ಣು ಮಕ್ಕಳ ಸಾಲ ಮನ್ನಾ ಮಾಡಲಿಲ್ಲ. ಅದೇ ಶ್ರೀಮಂತರಾಗಿರ್ತಕ್ಕಂಥ ಅದಾನಿ ಅಂಬಾನಿಯವರಿಗೆ ಹತ್ತು ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತಾನೆ ಎಂಬುದು.
ನೋಡ್ದಮ್ಮ, ಬಡವರು ಟ್ಯಾಕ್ಸ್ ಇಟ್ಕೊಳ್ಳೋದು, ಬಡವರು ಸುಲಿಗೆ ಮಾಡೋದು, ಬಡವರ ಟ್ಯಾಕ್ಸ್ ಹಾಕೋದು, ಅಲ್ಲೋಗಿ ಸಾಹುಕಾರರಿಗೆ ಹತ್ತು ಲಕ್ಷ ಕೋಟಿ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ಮೂರು ವರ್ಷದ ಬಡ್ಜೆಟ್ ಅಷ್ಟು ಅಮೌಂಟ್ ಅದು. ಆ ದುಡ್ಡು ನೀವು ನೋಡಿಲ್ಲ, ನಾನು ನೋಡಿಲ್ಲ ಬಿಡಿ, ಆ ವಿಚಾರ ಬೇರೆ. ಅಷ್ಟು ತಗೊಂಡೋಗಿ ಆ ಸಾಹುಕಾರ ಕೊಟ್ಟ ಮೋದಿ. ಒಬ್ಬ ಒಬ್ಬ ರೈತನ ಸಾಲ ಮನ್ನಾ ಮಾಡಿಲ್ಲ ಮೋದಿ, ಬಡವರ ಸಾಲ ಮನ್ನಾ ಮಾಡಿಲ್ಲ ಮೋದಿ. ಕೇವಲ ಬಂಡವಾಳಶಾಹಿಗಳ ಪರ ಇದ್ದಾರೆ ಮೋದಿ ಇವತ್ತು. ಇದೆಲ್ಲ ಯಾಮಾರಿಸ್ಬೇಕು ಅಂತೇಳಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ಕಟ್ಟಿದ್ರು. ನಾವು ನೀವೆಲ್ಲ ಶ್ರೀರಾಮ ಭಕ್ತರೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಲಿಕ್ಕೆ ನಾನು ಕೂಡ ಹತ್ತು ಸಾವಿರ ಕೊಟ್ಟಿದ್ದೀನಿ. ನನ್ನ ಸ್ವಂತ ಸಂಪಾದನೆಯಲ್ಲಿ ಹತ್ತು ಸಾವಿರ ಕೊಟ್ಟಿದ್ದೀನಿ ಅಯೋಧ್ಯೆಗೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಲಿಕ್ಕೆ ನಮ್ದೇ ತಕರಾರಿಲ್ಲ, ಇದೆಯಾ? ಕಟ್ಕೊಳ್ಳಿ. ಆದ್ರೆ ಇಲ್ಲೆಲ್ಲ ಕೂಡ ಅಣ್ಣವರು ಅಂದ್ರೆ ಶಾಲು ಹಾಕೊಳ್ಳೋದು, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ನಾವ್ ಯೋಚನೆ ಮಾಡಿದ್ವಿ, ಅದಕ್ಕೆ ನಾವ್ ಯೋಚನೆ ಮಾಡಿದ್ವಿ, ರಾಮಾಯಣ ಆಗ್ಬೇಕಾದ್ರೆ ಅಲ್ಲಿ ಸೀತಾ ಬೇಕಾ ಬೇಡಮ್ಮ? ಬೇಕಾ ಬೇಡ ಸೀತಾ? ಬೇಡವಾ ಸೀತಾ ನಿಮ್ಗೆ? ರಾಮನ್ ಕಾಪಾಡದಂತ ತಮ್ಮನೇ, ನನ್ನ ಅಣ್ಣನೇ ಪ್ರಾಣ ಕಾಪಾಡದಂತ ಲಕ್ಷ್ಮಣ್ ಬೇಡನಮ್ಮ? ಬೇಕಾನೆ? ಲಕ್ಷ್ಮಣ್ ಆದ್ಮೇಲೆ ಆಂಜನೇಯನ್ ಬೇಡವಾ? ಅಲ್ಲ, ಆಂಜನೇಯನ್ ಬೇಕಾ ಬೇಡ ಬಾವು? ಬೇಕಾನೆ? ಅದಕ್ಕೆ ಅವರು ಒಬ್ಬರನ್ನೇ ಹೇಳ್ತಾರೆ, ನಾವ್ ಹಂಗಲ್ಲ, ನಮಗೆ ಲಕ್ಷ್ಮಣನೂ ಬೇಕು, ಆಂಜನೇಯನೂ ಬೇಕು, ರಾಮನೂ ಬೇಕು, ಸೀತಾನೂ ಬೇಕು. ಅದಕ್ಕೆ ನಾವೆಲ್ಲ ಏನ್ ಹೇಳ್ತೀವಿ ಗೊತ್ತಾ? ಜೈ ಸೀತಾರಾಮ್. ಏನ್ ಹೇಳಿ? ಜೈ ಸೀತಾರಾಮ್. ನಾವೆಲ್ಲ ಸೇರ್ಕೊಂಡಾಗಿ ಹೇಳ್ತೀವಿ. ಅವ್ರೊಬ್ಬರೇ ಬೇಕಂತ ಅವ್ರಿಗೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ. ಇದೆಲ್ಲ ಬಡವರಿಗೆ ಸಹಾಯ ಮಾಡಿ ಹೋಗ್ತಾ ಇಲ್ಲ ಮೋದಿಗೆ. ಜ್ಞಾಪಕ ಇಟ್ಕೊಳ್ಳಿ, ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ ಎಲ್ಲರನ್ನೂ ನಾವು ಪ್ರೀತಿಸ್ತೀವಿ. ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಪ್ರೀತಿಸ್ತೀವಿ. ಅದಕ್ಕೆ ನಾವು ಜೈ ಜೈ ಸೀತಾರಾಮ್ ಅಲ್ವೇನಮ್ಮ? ಸೀತಾ ಬೇಡವೇನು? ಬೇಕಾನೆ ಸೀತಾ. ಅದಕ್ಕೆ ಸೀತಾ ಲಕ್ಷ್ಮಣ ರಾಮ ಎಲ್ಲರೂ ಬೇಕಪ್ಪ, ಎಲ್ಲರೂ ತಪ್ಕೊಳ್ತೀವಿ ನಾವು. ಇದು ಕಾಂಗ್ರೆಸ್ನವರು.